ದುರ್ಯೋಧನ ಬಳಿ ಶ್ರೀಕೃಷ್ಣ ಪರಮಾತ್ಮ ದುರ್ಯೋಧನ ಬಂದಾಗ ಅವರಿಬ್ಬರ ಸಂಭಾಷಣೆ. ಅದಕ್ಕಿಂತ ಮೊದಲು ದ್ವಾರಕೆಯನ್ನ ವರ್ಣನೆ ಮಾಡುವಂತ ಒಂದು ಸಂದರ್ಭ. ಏನಿ ಭವ್ಯ ಭವನದ ಶೃಂಗಾರ ವೈಭವ, ಏನಿ ಭವ್ಯ ಭವನದ ಕಲಾಕೃತಿ, ಸುರ ಸಂಪತ್ತನ್ನೇ ನಾಚಿಸುವ ಸೊಬಗಿನಿಂದ ಕಂಗೊಳಿಸುತ್ತಿರುವುದು ಈ ರಂಗದ ಭವನ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಜೋಡಿಸಲ್ಪಟ್ಟಿರುವ ಸಾಲು ಕಂಬಗಳ ಸೊಬಗು, ದೃಷ್ಟಿ ಬೀರಿದೊಡೆ ನಯನ ಮನೋಹರ ವೀವ ಚಿತ್ತ ಚಾಂಚಲ್ಯಗೊಳಿಸುವ ಶಿಲಾ ಬಾಲಕಿಯರ ಭಾವ ಭಂಗಿಗಳ ಮಧುರ ಮಿಲನ. ಈ ಶಿಲಾ ಬಾಲಕಿಯರು ತಮ್ಮ ತಾ ಭಾವಭಂಗಿಯನ್ನು ತೋರಿ ಓರೆ ನೋಟವ ಬೀರಿ ತುಚ್ಛ ಶರೀರವನ್ನೇ ಬಡಿದಪ್ಪಿಸುವ ಅರಬಿತ್ತಲಿನ ಸೂಚಿಸುವ ಈ ಮಾಯಾಂಗವೇರ ಕಡೆಗಣ್ಣಿನ ಕುಡಿ ನೋಟವನ್ನು ಒಂದು ಬಾರಿ ದೃಷ್ಟಿಸಿದಳೆ ಅವರನ್ನೇ ಬಿಗಿದಪ್ಪಲೆ ಎಂದು ಭಾವನೆಯಾಗುವುದಲ್ಲ. ಏನಿ ದುರ್ಯೋಧನ ಭಾವಪರವಶನಾದನೆ ಅಥವಾ ಎಲ್ಲವೂ ಕೃಷ್ಣನ ಮಾಯೆಯೋ? ಮಣಿಮುಕುಟ ವಿಕ್ರಮದಿಂದ ನಿರಂತರ ನಿಜಪಾದ ಪುರಸ್ಕೃತನಾಗಿ ಕುರು ಸಾಮ್ರಾಜ್ಯಕ್ಕೆ ಏಕೈಕ ಚಕ್ರೇಶ್ವರನಾದ ಛಲವಂಕಮಲ ದುರ್ಯೋಧನ ಅರಮನೆಗೆ ಸರಿದೂಗಬಲ್ಲದೆ ಈ ಮಾಧವನ ಅರಮನೆ? ಆ? <laughs> ಧನ್ಯವಾದಗಳು.